Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ start ಮಾಡ್ತಾಯಿದ್ದೀನಿ. ಹೇಳಿದ್ನಲ್ಲ ಮೊನ್ನೆ ವಿಡಿಯೋದಲ್ಲಿ ಅಂತ ಅನ್ಸುತ್ತೆ, ಮನೆ ಕೆಲಸ start ಮಾಡ್ತಾಯಿದ್ದೀವಿ ಅಂತ. ಹಾಗಾಗಿ ಇವತ್ತು ಹಸ್ಬೆಂಡು ನಮ್ಮನೆ ಕೆಲಸಕ್ಕೇ ಹೋಗಿದ್ದಾರೆ, ಒಬ್ಬರೇ ಹೋಗಿದ್ದಾರೆ. ಇವತ್ತು ಯಾರೂ ಬಂದಿಲ್ಲ. ಅಂದರೆ ಒಬ್ಬರಿಗೆ ಹುಷಾರಿಲ್ಲ, ಬರಲ್ಲ ಅಂತ ಹೇಳಿದ್ರು. ಹಾಗಾಗಿ ಇವಾಗ ಕೆಲಸ start ಮಾಡೋದನ್ನ ನಿಲ್ಸೋದು ಬೇಡ, ಮಾಡೋಣ, ನಾನು ಒಬ್ಬನೇ ಆದರೂ ಮಾಡ್ತೀನಿ ಅಂತ ಇವತ್ತು ಒಬ್ಬರೇ ಹೋಗಿದ್ದಾರೆ. ನಾನು ಬೇಡ ರೀ ಅಂತ ಹೇಳಿದೆ, ಯಾರನ್ನಾದರೂ ಜೊತೆ ಕರ್ಕೊಳ್ಳಿ ಅಂತ ಹೇಳಿದೆ. ಇಲ್ಲ, ಒಬ್ಬನೇ ಮಾಡ್ತೀನಿ, ಆದಷ್ಟು ಎಷ್ಟಾಗುತ್ತೋ ಅಷ್ಟು ನಾನು ಒಬ್ಬನೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಲೇಟಾಗೇ ತಿಂಡಿಗೆ ಬಂದಿದ್ದರು, ತಿಂಡಿ ತಿನ್ಕೊಂಡು ಹೋದರು. ಈಗ ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಮಾಡಿಟ್ಟಿದ್ದೀನಿ, ಅಲ್ಲಿ ಮಾಡಿಟ್ಟು ಇವಾಗ ಅಲ್ಲಿಗೆ ಹೋಗೋಣ ಅಂತ. ಯಾಕಂದರೆ ಒಬ್ಬರೇ ಇದ್ದಾರಲ್ಲ, ಅವ್ರಿಗೂ ಬೇಜಾರಾಗತ್ತೆ. ಹಂಗಾಗಿ ಅಲ್ಲಿಗೆ ಹೋಗೋಣ ಅಂತ, ಆಮೇಲೆ ಇಬ್ಬರು ಜೊತೆಗೆ ಊಟಕ್ಕೆ ಬಂದರೆ ಆಯಿತು ಮಧ್ಯಾಹ್ನ ಅಂತ ಹೋಗ್ತಾ ಇದ್ದೀನಿ. ಹಾಗೆ ನಿಮ್ಮ ಜೊತೆನೇ ಶೇರ್ ಮಾಡ್ಕೊತಾ ಹೋಗ್ತೀನಿ, ಬನ್ನಿ. ಇವತ್ತಿಂದ ನಮ್ಮ ಮನೆ ಕೆಲಸ ಮತ್ತೆ start ಮಾಡಿದ್ದೀವಿ. ಒಳಗೆ ಮಾಡೋದು ಬಿಟ್ಟು ಬಿಸ್ಲಾಗ ಮಾಡತ್ತಿದ್ದೀಯಪ್ಪ.
ಹೌದಾ?
ಹ್ಞೂ, ಒಬ್ಬನೇ.
ಏನು ಈಗ ಬಂದೆ?
ಹ್ಞೂ.
ಬಸ್ ಸಿಕ್ತಾ?
ಬಸ್ಸು ಸಿಕ್ತು. ಇದನ್ನ ಮಾಡಿದೆ.
ಹ್ಞೂ, ಆ ಕಡೆ ಮುಖವನ್ನು ಮಾಡ್ಬೇಕು, ಆ ಕಡೆ ಕೊಡಿಸ್ತೇನೆ. ಒಳಗ ಮಾಡಂಗಿದ್ಯಾ? ಬಿಸಿಲು ನೋಡಿ, ಅಯ್ಯೋ ಬಿಸಿಲು ಅನ್ಕಂತ ಕುತ್ಕೊಂಡು ಕೆಲಸ ಹಂಗೆ ಹೋಯ್ತಂತಂದು ಬಂದಿದ್ದು ಒಳ್ಳೇದಾಯ್ತು.
ಏನು ಮಾಡಬೇಕು?
ಹ್ಞೂ.
ಏನು ಮಾಡಬೇಕು?
ಹೆಲ್ಪರ್ ಯಾರು ಇಲ್ಲ.
ಹೆಲ್ಪರು.
ಬರಲಿಲ್ಲ ಟೀಚರ್.
ಅಷ್ಟು ತುದಿಗೆ ಕುಂತು ಮಾಡ್ತದೀಯಲ್ಲ ಯಪ್ಪ.
ನೀ ಮಾಡ್ಬಾ ಅಂದೆ ನಾನು, ಅದಕ್ಕೆ ನಾನು ಮಾಡೋದು.
ನನಗೆ ಮಾಡಕ್ಕೆ ಬಂದಿದ್ರೆ ಮಾಡ್ತಿದ್ದೆ.
ನಾನೇನು ಹಾಕಿಸ್ತಿದ್ದಿಲ್ಲಲ್ಲ.
ಹ್ಞೂ ಹ್ಞೂ.
ಇಲ್ಲಿ ಇದ್ದಿರ್ಕ್ ನೋಡ್ತೀನಿ ನೀನು, ಹೊರಗೆ ಕೆಲ್ಸಕ್ಕೆ ಹೋದ್ರೆ ಏನು ಮಾಡ್ತೀನಿ? ಅವಾಗ ಹಿಂಗಂತೀಯ, ಬಂದು ಬಂದು ಇಳಿ ಬ್ಯಾಡ ಇಳಿ ಅಂತಾರೆ.
ಹೊರಗೆ ಕೆಲ್ಸಕ್ಕೆ ಹೋದಾಗ ನಾವು ನೋಡಿರಲ್ಲ.
ನೋಡ್ರಿ, ಹಂಗೆ ಬಗ್ಗಿ ಬಗ್ಗಿ ಕಸ ಹೊಡ್ಯಾಕತ್ಯಾಳ. ಇವತ್ತು ಬಂದು ಮೈ ಬಗ್ಗೈತಿ. ತಿನ್ನೋದು ಕುತ್ಕೊಳ್ಳೋದು, ತಿನ್ನೋದು ಕುತ್ಕೊಳ್ಳೋದು ಅದ. ನೋಡ್ರಿ, ನಾ ಇಲ್ಲಿ ಕೆಲಸ ಮಾಡಕತ್ತೀನಿ, ನನಗಿನ್ನೂ ಧೂಳಾಗಲಿ ಅಂತ ಹೇಳಿ ಪರ್ರ ಪರ್ರ ನಾಯಿ ಕೆರ್ದಂಗೆ ಕೆರ್ಯಾಕತ್ಯಾಳ್ರಿ ಈಕಿ. ಮತ್ತೆ ಅಂತಾಳಪ್ಪಿ, ನಾ ಇಲ್ಲಿ ಕೆಲಸ ಮಾಡಕತ್ತೀನಿ, ನಾಯಿ ಕೆರ್ದಂಗೆ ಕೆರೀತಿಯಪ್ಪ. ಕ್ಲೀನಾಗಿ ಹೊಡಿ. ಅದೆಷ್ಟು ತುಂಬಿ ಒತ್ತಾಕ್ಬೇಕು ನೋಡು ಕೆಳಗೆ. ಮತ್ತೇನು?
ಏನು ಸೆಲ್ಫಿ ತಗೊಂತಿದ್ದೀನಿ ನಾನು ಬಸ್ ಕೊಡೋಕ್ಕೆ.
ನಿನ್ನ ಬಟ್ಟೆ ನೋಡಿ.
ಏನಾಗೈತಿ? ಚೆನ್ನಾಗೈತಿ.
ಉದಾತಿ, ತಿನ್ನಾರ ತಿನ್ನು. ಇಷ್ಟು ಬಟ್ಟೆ ಉದಾತಿಲ್ಲ, ತಿನ್ನು.
ತಿನ್ನು ಕುತ್ಕೊಂಡು.
ಅದನ್ನ ಪುಡಿ ಮಾಡ್ಬೋದು. ಇವತ್ತು ಒಂದು ಲೆಕ್ಕಕ್ಕೆ ಬಗೆ ಹರ್ದಂಗೆ ಅದು ಅದೊಂದು ಮಾಡಿ ಬಗೆನೂ ಹರ್ದಂಗೆ ಅದು.
ಸಖತ್ತ.
ಸ್ವಲ್ಪ.
ಏ.
ಟೈಮ್ ಆಯ್ತು ಕಣಪ್ಪ, ಮನೆಗೆ ಹೋಗೋಣ ಬೇಡ? ಹಾಂ, ಲೇಟು ಕತ್ಲಾಗಕ್ಕೆ ಬಂದತ್ತು.
ಕತ್ಲಾದ್ರೆ ಏನು ಬೇರೆ ಮನೆ ಮಾಡ್ಕೊಂತವೆ ಬೇರೆರ್ದ ಹಿಂಗ ಬುದ ತಡಿ ಎಲ್ಲಿ ಬೇಕಾದಲ್ಲಿ ಹಾಕಿಟ್ಟು ಹೋಗಾನು ಅನ್ನೋಕೆ. ಇದಕ್ಕೆ ಸಿಮೆಂಟು, ಮಳ್ಳು ಕಲ್ಸಿದ್ದು ದುಡಿಮೆ. ಎಷ್ಟು ಶ್ರಮ ಐತೆ.
ಅಷ್ಟು ಶ್ರಮ ಐತಿ.
ಮಾಡಿಟ್ಕೊಂಡು ನಾಲ್ಕಿ ಉಳಿತೈತಿ. ಇಷ್ಟ ಕಮ್ಮಿ ಆಗೈತಿ ಕೊಡ್ರಿ ಅಂದ್ರೆ 100 ಕೊಡು 200 ಕೊಡು ಅಂತಾರೆ.
6:45 ಹಾಕಕ್ಕೆ ಬಂದೈತಿ. ಆತ ಅದಿಷ್ಟು ಮಾಡಿದ್ರೆ. ಹಾಂ, ಅಲ್ಲೇ ಬಿಡ್ತೀಯ ಅದನ್ನು? ಚೀಲ ಮುಚ್ಚುತ್ತೀಯಾ? ಹ್ಞೂ. ಸಂಜೆ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣ್ತದಲ್ಲ ವಾತಾವರಣ ಇಲ್ಲಿ, ಚೆನ್ನಾಗಿ ಕಾಣಿಸ್ತದೆ. ಹ್ಞೂ, ಚೆನ್ನಾಗೈತಿ. ಇಡೀ ಆಕಾಶದಲ್ಲಿ ಅದೊಂದೇ ಚುಕ್ಕಿ ಐತೆ ನೋಡು. ಇಡೀ ಆಕಾಶ ತುಂಬ ಎಲ್ಲೂ ಚುಕ್ಕಿ ಇಲ್ಲ, ಅದೊಂದೇ ಚುಕ್ಕಿ ಐತಿ. ಎಷ್ಟು ಚೆನ್ನಾಗಿ ಹೊಳಿತೈತೆ ನೋಡೋದು. ಅಯ್ಯ, ಇಲ್ಲೊಂದೈತೆ, ಇಲ್ಲೊಂದೈತೆ ಚುಕ್ಕಿ. ಎರಡೇ ಇರೋದು, ಇದೊಂದು ಇದೊಂದು. ಅವು ಎದ್ರ ಬದ್ರನೇ ಇದ್ದಾವೆ ಚುಕ್ಕಿ. ಓಯ್, ಇಲ್ಲೊಂದು ಚುಕ್ಕಿ ಐತೆ, ಇಲ್ಲೊಂದು ಚುಕ್ಕಿ ಐತೆ, ಎರಡು ಎದ್ರ ಬದ್ರ ಇದ್ದಾವೆ, ಎರಡೇ ಇರೋದು. ಹಿಡಿದು ಕೊಟ್ಟರೆ 100 ರೂಪಾಯಿ. ಮೂರನೇ ಚುಕ್ಕಿ ಹುಡುಕ್ತೀಯಾ? ನಾನೆಲ್ಲ ಅದನ್ನ ಹುಡುಕೊಟ್ರೆ ಅನ್ನಂಗಾತು. ಮೂರನೇ ಚುಕ್ಕಿ ಹುಡುಕ್ತೀಯಾ? ಹುಡುಕು.
ಹ್ಞೂ, ಕೊಡ್ತೀನಿ ಹುಡುಕು. ಎಲ್ಲೂ ಕಾಣಿಸ್ತಾ ಇಲ್ಲ ಮೂರನೇ ಚುಕ್ಕಿ. ನೋಡು, ಇಡೀ ಆಕಾಶ ತುಂಬ ಎಲ್ಲಿ ಕಾಣಿಸ್ತೈತಪ್ಪ ಇದು? ಇಲ್ಲೊಂದು ಎರಡು ಇದಾವಷ್ಟೇ, ಅಲ್ಲೊಂದು ಇಲ್ಲೊಂದು. ಹ್ಞೂ.
ಎಲ್ಲಿ ಮೂರನೇ ಚುಕ್ಕಿ?
ಹ್ಞೂ.
ಬಾಯ್ಲೆ, ಎಂಥದ ನಕ್ಷತ್ರ ತೋರಿಸ್ತಾರಲ್ಲ, ಮದುವೆ ತೋರಿಸಿಲ್ಲ. ಹಿಂದಕ್ಕೆ ನಿಂತ್ಕೊಳ್ಳಿ.
ಮದುವೆ ಫೋಟೋ ಹೊಡಿಯೋಕ್ಕೆ.
ಹ್ಞೂ, ಹಿಂದೆ ಬಾ ಇಲ್ಲಿ ಇನ್ನೊಂದು. ಇಲ್ಲಿ ನೋಡಪ್ಪಾಜಿ.
ಹ್ಞೂ.
ಅಲ್ಲಿ ನೋಡು.
ಮದ್ವೆಗೆ ತೋರಿಸ್ತಾರಲ್ಲ.
ಹ್ಞೂ, ಹಿಂಗೆ ಕೈ ಹಿಡ್ಕೊಂಡು ತೋರಿಸ್ತಾರೆ.
ಏನಂತ?
ಅಶ್ವಿನಿ ನಕ್ಷತ್ರ ತೋರಿಸ್ತಾರಲ್ಲ.
ಅಶ್ವಿನಿ.
ಹ್ಞೂ.
ಅರುಂಧತಿ.
ಅರುಂಧತಿ. ಇಲ್ಲಿ ಬಾಲೆ, ಇಲ್ಲಿ ಬಾರ. ಇಲ್ಲೇ ಇಲ್ಲೇ ಇಷ್ಟ ಟೋಟಲ್ ಮಾಡ್ಕೆ, ಎಷ್ಟು ನಕ್ಷತ್ರ ಅದಾವ?
ಇದೆಷ್ಟು ಅದು ಎಷ್ಟಿದಾವೆ? ಅದೇ ಒಂದಿರೋದು.
ಹಾಂ.
ಹಾಂ.
ಒಂದೇ ಪಕ್ಕಕ್ಕೆ ಅಲ್ಲಿ ಮೂರು ಸಾಲಿಡ್ ಕಾಣ್ತ ನೋಡು. ಏನಪ್ಪಿ, ನಕ್ಷತ್ರನ ಇಲ್ಲ ಅಂತಿಲ್ಲ.
ಏನು ಸುಳ್ಳು ಹೇಳ್ತೀಯಪ್ಪಿ?
ಸಿಸಿ ದೇವ್ರಾಣಿ ಕಾಣ್ತಿಲ್ಲಪ್ಪಿ.
ಇಲ್ಲ.
ನಿನ್ನಂಥ ಕುಳ್ಡಿನ ಮದುವೆಗೆ ನಾನು.
ಕುಳ್ಡಿ ನಾನು. ಇಷ್ಟೇ ಇವತ್ತಿನ ವಿಡಿಯೋ. ಮಧ್ಯಾಹ್ನನೇ ಅಡುಗೆ ಮಾಡಿಟ್ಟೋಗಿದ್ನಲ್ಲ, ಅಡುಗೆ ಏನು ಮಾಡೋದಿರಲಿಲ್ಲ, ಹಾಗೆ ಬಂದು ಊಟ ಮಾಡೋಕ್ಕೆ ಕುತ್ಕೊಂಡಿದ್ದೀವಿ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.